ನಟ ದರ್ಶನ್ ಕಾಣಲು ಬಂದಿದ್ದಾರೆ ಸಂಗೀತ ನಿರ್ದೇಶಕ ಸಾಧು ಕೋಕಿಲ್. ದರ್ಶನ್ ಗೆಳೆಯ ಹಾಗೂ ಬಿಜೆಪಿ ಮುಖಂಡ ಸಚ್ಚಿದಾನಂದ ಪರಪ್ಪನ ಅಗ್ರಹಾರಕ್ಕೆ ಆಗಮನ. ಮೊದಲ ಬಾರಿಗೆ ಆಗಮಿಸಿರುವಂತಹ ಮಂಡ್ಯದ ಸಚ್ಚಿದಾನಂದ, ಎರಡನೇ ಬಾರಿಗೆ ಆಗಮಿಸಿರುವಂತಹ ಸಾಧು ಕೋಕಿಲ್. ಸೋಮವಾರ ಬಂದು ಬರಿಗೈಯಲ್ಲಿ ಹೋಗಿದ್ದ ಸಾಧು ಕೋಕಿಲ್.
ಕಳಿಸಿ ಕಳಿಸಿ, ಎಂಟ್ರಿ ಮಾಡ್ಕೊಳ್ಳಿ.
ಆಯ್ತು, ಅಲ್ಲಿ ವೆಹಿಕಲ್ ಸ್ಟೇಷನ್ ಒಳಗೆ ಪಾರ್ಕ್ ಮಾಡಿ ರಿಟರ್ನ್ ಕಳ್ಸಕ್ಕೆ.
Received sir.
Station ಅವರು ಪಾರ್ಕ್ ಮಾಡಲಿ, ಅಲ್ಲಿಂದ ರಿಟರ್ನ್ ವೆಹಿಕಲ್ ಹೋಗಿ.
Received sir.
ಅಲ್ಲಿ ಅವರು ಪ್ರೊಡ್ಯೂಸರ್ಸ್ ಎಲ್ಲ ಇದ್ದಾರೆ ನೋಡಿ ಅಲ್ಲಿ.
ಅಲ್ಲೇ ಡ್ರಾಪ್ ಮಾಡ್ಬಿಟ್ಟು ಬನ್ನಿ.
ಸ್ಟೇಷನ್ ಹತ್ರ ಪಾರ್ಕ್ ಮಾಡಿ ರಿಟರ್ನ್ ಬರಕ್ಕೆ.
ಕಳಿಸಿ ಕಳಿಸಿ, ಎಂಟ್ರಿ ಮಾಡ್ಕೊಳ್ಳಿ.
ಆಯ್ತು, ಅಲ್ಲಿ ವೆಹಿಕಲ್ ಸ್ಟೇಷನ್ ಒಳಗೆ ಪಾರ್ಕ್ ಮಾಡಿ ರಿಟರ್ನ್ ಕಳ್ಸಕ್ಕೆ.
Received sir.
Station ಅವರು ಪಾರ್ಕ್ ಮಾಡಲಿ, ಅಲ್ಲಿಂದ ರಿಟರ್ನ್ ವೆಹಿಕಲ್ ಹೋಗಿ.
Received sir.
ಅಲ್ಲಿ ಅವರು ಪ್ರೊಡ್ಯೂಸರ್ಸ್ ಎಲ್ಲ ಇದ್ದಾರೆ ನೋಡಿ ಅಲ್ಲಿ.
ಅಲ್ಲೇ ಡ್ರಾಪ್ ಮಾಡ್ಬಿಟ್ಟು ಬನ್ನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.